Yatnal ಸಾಹೇಬರು ಏನು ನಮ್ಮ ಮುಖ್ಯಮಂತ್ರಿ ಪರವಾಗಿ ಭಾಳ ಗೌರವಪೂರ್ವಕವಾಗಿ ಮಾತನಾಡಿದ್ದಾರೆ. ನನಗೆ ಭಾಳ ಖುಷಿ ಇದೆ. ನಾ welcome him. But ಈ ಥರ ಮಾತನಾಡೋದಕ್ಕೆ ನನಗೆ ಖುಷಿ ಇದೆ. ಅವ್ರಿಗೆ ಯಾವ ದೃಷ್ಟಿಯಿಂದ ಮಾತನಾಡಿದ್ದಾರೆ ಏನಂತ ನೀವು ಅವ್ರನ್ನೇ ಕೇಳಿ.
ಅಂದ್ರೆ ಸರ್, ಕಾಂಗ್ರೆಸ್ಸಿಂದ ಬಂದು ಬಿ ಜೆ ಪಿ ಬರಲಿಕ್ಕೆ ಯತ್ನಾಳ್ ಹೊರ ಹಾಕಲಿ, ಆಮೇಲೆ ನಾನು ಬರ್ತೇವೆ ಅನ್ನೋ ಮಾತು ಸರ್.
ಸರ್, ಮೋದಿಯವರು ಇನ್ನೊಂದು ವರ್ಷದಲ್ಲಿ ಇರೋದಿಲ್ಲ ಅಂತಂದ್ರೆ ಸರ್ ಅಧಿಕಾರದಲ್ಲಿ ಯಾವ ಕಾರಣಕ್ಕೆ ಅಂತ?
ಕಾರಣಲ್ಲ, ಯಾಕಂದರೆ ಈಗ ಬಿ ಜೆ ಪಿಯಲ್ಲಿ ಕೂಡ ಯಾರು ಹೇಳ್ತಾ ಇಲ್ಲ, ಬಿ ಜೆ ಪಿಯವರು ಕೂಡ ಯಾರು ಹೇಳ್ತಾ ಇಲ್ಲ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಈಗ ಬಾಯಿ ಬಿಡ್ತಾ ಇದ್ದಾರೆ. ಮೊನ್ನೆ ತಾನೇ ಪಿಯೂಷ್ ಗೋಯಲ್ ಹೇಳಿದ್ರಲ್ಲ, ಇಲ್ಲೇನು ಸ್ಕಿಲ್ ಇಂಡಿಯಾ ಆಗಿಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಆಗಿಲ್ಲ ಅಂತಕ್ಕಂಥ ಹೇಳಿದ ನಂತರ ಮತ್ತೆ ನಮಗೆ ಕಾಂಗ್ರೆಸ್ ವಿರುದ್ಧನೇ ಬಂದರು ಅವರು. ಅದಾದಮೇಲೆ ಎರಡನೇ ನನಗೆ ಮೋದಿ ವಿರುದ್ಧವಾಗಿ, ಮೋದಿ ಸಾಹೇಬ್ರ ವಿರುದ್ಧವಾಗಿ ನಮಗೇನು ವೈಯಕ್ತಿಕ ಇಲ್ಲ ರೀ. ಈ ದೇಶದಲ್ಲಿ ಬಿ ಜೆ ಪಿನೂ ಇರಬೇಕು, ಕಾಂಗ್ರೆಸ್ ಇರಬೇಕು, ಎಲ್ಲ ಪಕ್ಷನೂ ಇರಬೇಕು. ಏನು ಕೆಲಸಗಳಾಗಿದೆ ಅಂತಕ್ಕಂಥ ವಿಚಾರದಲ್ಲಿ ನಾವು ಮಾತನಾಡ್ತೇವೆ ನಾವು ಹೊರತು ಪರ್ಸ್ನಲಿ ನನಗೆ ನಮ್ಮ ಪ್ರಧಾನಮಂತ್ರಿ ತಾನೇ ಅವರು, ನನಗೆ ಪರ್ಸ್ನಲಿ ಏನಿದೆ ನಾವು ಮಾತನಾಡ್ತಕ್ಕಂಥ ವಿಚಾರ ಜಿ ಡಿ ಪಿ ಪ್ರೋಗ್ರೆಸ್ಸು ಇದೇ. ನಾವು ಪ್ರೋಗ್ರಾಮ್ಸ್ ಬೇಸ್ಡ್ ಬಿಟ್ಟರೆ ನಾವೇನು ಬೇರೆ ಮಾತಾಡೇ ಇಲ್ಲ. ಸೊ ಹಂಗಾಗಿ ಅವರು ಕಳೆದ ಹನ್ನೊಂದು ವರ್ಷದಿಂದ ಈಗ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾರೆ, ದೇಶ ಏನು ಪ್ರಗತಿ ಆಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ನಿತಿನ್ ಗಡ್ಕರಿ ಆಗಲಿ, ಅವರಿಗೊಂದು ಅವಕಾಶ ಸಿಗಲಿ, ಬಿ ಜೆ ಪಿಯವರು ಕೂಡ ಅವರಿಗೊಂದು ಅವಕಾಶ ಸಿಗಲಿ ಅಂತ ನನ್ನ ಅಭಿಪ್ರಾಯದಲ್ಲಿ ಆ ಸಂದರ್ಭದಲ್ಲಿ ಹೇಳತಕ್ಕಂಥ ಮಾತಿದು. ಬಿ ಜೆ ಪಿಯವರು ಒಪ್ತಾರೆ ಇದು ಒಳಗೊಳಗೆ, ನೀವು ಕೇಳಿ ನೋಡಿರ್ಬೇಕಿದ್ರೆ. ಯಾಕಂದ್ರೆ ನಿತಿನ್ ಗಡ್ಕರಿ ಆದರೆ ಅಟ್ಲೀಸ್ಟ್ ಒಂದು ಪರ್ಫಾರ್ಮೆನ್ಸ್ ಆಗುತ್ತೆ ಈ ದೇಶದಲ್ಲಿ, ಏನೋ ಒಂದು ಸ್ವಲ್ಪ ಮೂಮೆಂಟ್ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ನಿನ್ನೆ ದಾವಣಗೆರೆ ತಾವರೆಕೆರೆಯಲ್ಲಿ ಒಂದು ಇದನ್ನಾಗಿದೆ ಸರ್, ಅಂದರೆ ಮಹಿಳೆಯರಿಗೆ ಆ, ಮಸೀದಿ ಎದುರುಗಡೆ ಕಟ್ಟಿ ಹೊಡೆದವಳು ಏನೋ ತಪ್ಪು ಮಾಡಿದಾಳ ಅಂತ ಅನ್ನೋದು ಒಂದು ವಿಷಯ ಬರುತ್ತೆ. ಪೊಲೀಸ್ ಒಪ್ಸೋ ಮುಂಚೆ ತಾಲಿಬಾನ್ ರೀತಿ ಯಾವ ರೀತಿ ಇರುತ್ತಲ್ಲ ಆ ರೀತಿ ಶಿಕ್ಷೆ ಕೊಟ್ಟಿದ್ರು ಮಹಿಳೆಗೆ ಮತ್ತು ಅವ್ರ ಸಂಬಂಧಿಗೆಲ್ಲ ನಡು ಬೀದಿಯಲ್ಲಿ ಕಟ್ಟಿ.
ನಾನು ನೋಡಿ
ಈ ರೀತಿ ರಾಜ್ಯದಲ್ಲಿ ಸಾಕಷ್ಟು ಆಗ್ತವೆ.
ನಾನು ನೋಡಿಲ್ಲ ಅದು, ನಾನು ನೋಡಿಲ್ಲ. ಅಲ್ಲ, ತಾಲಿಬಾನ್ ಅಂತ ಪ್ರಶ್ನೆ ಯಾಕೆ ನೀವು ಹೇಳ್ತಿರೋದು?
ಇಲ್ಲ ಸರ್, ಅಲ್ಲಿ ಈ ರೀತಿ ಎಲ್ಲ ಅಂದ್ರೆ ಅಲ್ಲಿರುವ ಅಲ್ಲ ಸರ್, ಅಲ್ಲಿ ಈ ರೀತಿ ಅಲ್ಲ ಸರ್
ಅಲ್ಲ, ತಾಲಿಬಾನ್ ಅಂತ ಪದ ಯಾಕೆ ಬಂತು? ಅಲ್ಲ, ಮಣಿಪುರ್ನಾಗ ಆಗಿದ್ದೇನದು? ಅಲ್ಲಿ ಅಲ್ಲಿ ತಾಲಿಬಾನ್ ಪದ ಬಳಸಂಗಿಲ್ಲ ನೀವು.
ಅಲ್ಲ ಸರ್, ಅಲ್ಲಿ ಇರುವಂಥ ಹೆಂಗಿದೆ ಅಂದರೆ
ನಾನು ಹೇಳಿದ್ದು ಪದ ಬಳಸ್ರಿ, ಇಂಥದ್ದು ಆಗಿದೆ, ಇಂಥ ಸಾಕಷ್ಟು ನಿದರ್ಶನಗಳು ಎಲ್ಲ ರಾಜ್ಯಗಳಾಗ್ತವೆ. ಬಟ್ ತಾಲಿಬಾನ್ ಅಂತಕ್ಕಂಥ ಪದ ಯಾಕೆ ಬಳಸ್ತೀರಿ ಅಂತ ಕೇಳಿದೆ ನಿಮಗೆ.
ಅಂದ್ರೆ ಅಲ್ಲಿ ಆ ರೀತಿ ಶಿಕ್ಷೆ ಮಾಡುವಂಥ ಪದ್ಧತಿ ಇದೆ ಅಲ್ಲ ಸರ್ ತಾಲಿಬಾನ್ ಅಲ್ಲಿರೋ ದೇಶಗಳಲ್ಲಿ.
ಮತ್ತು ಮಣಿ ಮಣಿಪುರ್ನಾಗ ಏನಾಯಿತು? ಎರಡು ವರ್ಷದಿಂದ ಮಣಿಪುರ್ನಲ್ಲಿ ಅದೇ ಆಗ್ತಾ ಇದೆ ಅಲ್ಲ. ಅಲ್ಲ, ಆ ಪದಗಳ ಬಳಕೆ ಬೇಡ ಅಂತ ನನ್ನ ರಿಕ್ವೆಸ್ಟ್ ನಿಮಗೆ.
ಈ ಜಾತಿ ಜನಗಣತಿ ಬಗ್ಗೆ ಏನಾದ್ರು ಅಂದ್ರೆ ಎಲ್ಲರೂ ನೋಡಿ, ಅದು ಹತ್ತು ಇಪ್ಪತ್ತು ವರ್ಷದಿಂದ ಜಾತಿನ
ಈಗ ಜಾತಿ
ಹತ್ತು ವರ್ಷದಿಂದ ಹಿಂದಿಂದು.
ಈಗ ಬಿಡುಗಡೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.